Hi friends, media ಜಗತ್ತಿಗೆ ಸ್ವಾಗತ. ಫ್ರೆಂಡ್ಸ್, ನಮ್ಮ ರಾಜ್ಯದ ಹಲವು ರಾಜಕಾರಣಿಗಳು ಸರ್ನೇಮ್ ಅಥವಾ ಫ್ಯಾಮಿಲಿ ಹೆಸರಿಂದಾನೇ ಫೇಮಸ್ ಆಗಿದ್ದಾರೆ. ಇದರಿಂದ ಅವರ ನಿಜವಾದ ಹೆಸರು ಏನಂತ ಬಹುತೇಕರಿಗೆ ಗೊತ್ತೇ ಇಲ್ಲ. ಹಾಗಿದ್ರೆ ಸರ್ನೇಮ್ ಅಥವಾ ಫ್ಯಾಮಿಲಿ ಹೆಸರಿನಿಂದ ಫೇಮಸ್ ಆಗಿರೋ ಪ್ರಸಿದ್ಧ ರಾಜಕಾರಣಿಗಳು ಯಾರು, ಅವರ ನಿಜವಾದ ಹೆಸರೇನು ಅನ್ನೋದನ್ನ ಈ ವಿಡಿಯೋದಲ್ಲಿ ತೋರಿಸ್ತೀವಿ. ಇಂಟ್ರೆಸ್ಟಿಂಗ್ ಆಗಿರೋ ಈ ವಿಡಿಯೋವನ್ನ ಕೊನೆವರೆಗೂ ನೋಡಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ. MB Patil. Vijayapura ಜಿಲ್ಲೆಯ ಕಾಂಗ್ರೆಸ್ ಶಾಸಕರಾಗಿರೋ MB ಪಾಟೀಲ್ರ ಪೂರ್ತಿ ಹೆಸರು ಮಲ್ಲನಗೌಡ ಬಸನಗೌಡ ಪಾಟೀಲ್. ಇದರಲ್ಲಿ ಮಲ್ಲನಗೌಡ ಅನ್ನೋದು ಇವರ ಹೆಸರು, ಉಳಿದಿದ್ದು ತಂದೆ ಹೆಸರು ಮತ್ತು ಫ್ಯಾಮಿಲಿ ನೇಮ್. ಸೊ MB Patil ಅಂತ ಪ್ರಸಿದ್ಧರಾಗಿರೋ ಇವರನ್ನ ಮಲ್ಲನಗೌಡ ಅಥವಾ ಮಲ್ಲನಗೌಡ ಪಾಟೀಲ್ ಅಂತ ಕರೆದ್ರೆ ಬಹುಶಃ ಯಾರಿಗೂ ಗೊತ್ತಾಗಲ್ಲ. RV Deshpande. Uttara Kannada ಜಿಲ್ಲೆಯ ಕಾಂಗ್ರೆಸ್ ನಾಯಕರಾಗಿರೋ RV ದೇಶಪಾಂಡೆಯ ಪೂರ್ತಿ ಹೆಸರು ರಘುನಾಥ್ ವಿಶ್ವನಾಥ್ ದೇಶಪಾಂಡೆ. ಇದರಲ್ಲಿ ರಘುನಾಥ್ ಅನ್ನೋದು ಇವರ ಹೆಸರು. BC Patil. Haveri ಜಿಲ್ಲೆಯ ಬಿಜೆಪಿ ನಾಯಕ BC ಪಾಟೀಲ್ರ ಪೂರ್ತಿ ಹೆಸರು ಬಸವನಗೌಡ ಚನ್ನಬಸವನಗೌಡ ಪಾಟೀಲ್. ಇದರಲ್ಲಿ ಬಸವನಗೌಡ ಅನ್ನೋದು ಇವರ ನಿಜನಾಮವಾಗಿದೆ. ಆದ್ರೆ ಗುರುತಿಸಿಕೊಂಡಿರೋದು BC Patil ಅನ್ನೋ ಹೆಸರಿಂದಾನೆ. HY Meti. Bagalkot ಜಿಲ್ಲೆಯ ಕಾಂಗ್ರೆಸ್ ನಾಯಕರಾಗಿರೋ HY ಮೇಟಿಯ ಪೂರ್ತಿ ಹೆಸರು ಹುಲ್ಲಪ್ಪ ಯಮನಪ್ಪ ಮೇಟಿ. ಇದರಲ್ಲಿ ಹುಲ್ಲಪ್ಪ ಅನ್ನೋದು ಇವರ ನಿಜ ಹೆಸರು, ಆದ್ರೆ ಫೇಮಸ್ ಆಗಿರೋದು HY Meti ಅಂತ. MY Patil. Kalaburagi ಜಿಲ್ಲೆಯ ಕಾಂಗ್ರೆಸ್ ನಾಯಕ MY ಪಾಟೀಲ್ರ ಪೂರ್ತಿ ಹೆಸರು ಮಲ್ಕಾಜಪ್ಪ ಯಶವಂತರಾವ್ ಪಾಟೀಲ್. ಇದರಲ್ಲಿ ಮಲ್ಕಾಜಪ್ಪ ಅನ್ನೋದು ಇವರ ನಿಜ ಹೆಸರು, ಆದ್ರೆ ಫೇಮಸ್ ಆಗಿರೋದು MY Patil ಹೆಸರಿನಿಂದ. CC Patil. Gadag ಜಿಲ್ಲೆಯ ಬಿಜೆಪಿ ಶಾಸಕರಾಗಿರೋ CC ಪಾಟೀಲ್ರ ಪೂರ್ತಿ ಹೆಸರು ಚಂದ್ರಕಾಂತ್ ಗೌಡ ಚೆನ್ನಪ್ಪ ಗೌಡ ಪಾಟೀಲ್. ಇದರಲ್ಲಿ ಚಂದ್ರಕಾಂತ್ ಗೌಡ ಅನ್ನೋದು ಇವರ ಹೆಸರು, ಆದ್ರೆ ಫೇಮಸ್ ಆಗಿರೋದು CC Patil ಅಂತ. RB Timmapur. Bagalkot ಜಿಲ್ಲೆಯ ಕಾಂಗ್ರೆಸ್ ನಾಯಕರಾಗಿರೋ RB ತಿಮ್ಮಾಪುರ್ರ ಪೂರ್ತಿ ಹೆಸರು ರಾಮಪ್ಪ ಬಾಳಪ್ಪ ತಿಮ್ಮಾಪುರ್. ಇದರಲ್ಲಿ ರಾಮಪ್ಪ ಅನ್ನೋದು RB Timmapur ನಿಜನಾಮ. UB Banakar. Haveri ಜಿಲ್ಲೆಯ ಕಾಂಗ್ರೆಸ್ ನಾಯಕರಾಗಿರೋ UB ಬಣಕಾರ್ರ ಪೂರ್ತಿ ಹೆಸರು ಉಜನೇಶ್ವರ್ ಬಸವಣ್ಣಪ್ಪ ಬಣಕಾರ್. ಇದರಲ್ಲಿ ಉಜನೇಶ್ವರ್ ಅನ್ನೋದು ಇವರ ನಿಜವಾದ ಹೆಸರು. SK Bellubbi. Vijayapura ಜಿಲ್ಲೆಯ ಬಿಜೆಪಿ ನಾಯಕ SK ಬೆಳ್ಳುಬ್ಬಿಯ ಪೂರ್ಣ ಹೆಸರು ಸಂಗಪ್ಪ ಕಲ್ಲಪ್ಪ ಬೆಳ್ಳುಬ್ಬಿ. ಇದರಲ್ಲಿ ಸಂಗಪ್ಪ ಅನ್ನೋದು ಇವರ ನಿಜ ಹೆಸರು. BB Chimmanakatti. ಬಾಗಲಕೋಟೆಯ ಕಾಂಗ್ರೆಸ್ ನಾಯಕರಾಗಿರೋ ಬಿಬಿ ಚಿಮ್ಮನಕಟ್ಟಿಯ ಪೂರ್ಣ ಹೆಸರು ಬಾಳಪ್ಪ ಭೀಮಪ್ಪ ಚಿಮ್ಮನಕಟ್ಟಿ. ಇದರಲ್ಲಿ ಬಾಳಪ್ಪ ಅನ್ನೋದು ಇವರ ನಿಜ ನಾಮ.
BR Patil. Kalaburagi ಜಿಲ್ಲೆಯ ಕಾಂಗ್ರೆಸ್ ನಾಯಕ BR ಪಾಟೀಲ್ರ ಪೂರ್ತಿ ಹೆಸರು ಭೋಜರಾಜ್ ರಾಮಚಂದ್ರ ಪಾಟೀಲ್. ಇದರಲ್ಲಿ ಭೋಜರಾಜ್ ಅನ್ನೋದು ಇವರ ಹೆಸರು. NS Boseraju. Congress ನಾಯಕರಾಗಿರೋ NS ಬೋಸರಾಜುರ ಪೂರ್ಣ ಹೆಸರು ನದಿಂಪಳ್ಳಿ ಸುಭಾಷ್ ಚಂದ್ರ ಬೋಸರಾಜು. ಇದರಲ್ಲಿ ಸುಭಾಷ್ ಚಂದ್ರ ಬೋಸರಾಜು ಅನ್ನೋದು ಇವರ ನಿಜ ಹೆಸರು. MR Patil. Dharwad ಜಿಲ್ಲೆಯ ಬಿಜೆಪಿ ನಾಯಕರಾಗಿರೋ MR ಪಾಟೀಲ್ರ ಪೂರ್ತಿ ಹೆಸರು ಮಂಜುನಾಥ ಗೌಡ ರಾಯನಗೌಡ ಪಾಟೀಲ್. ಇದರಲ್ಲಿ ಮಂಜುನಾಥ ಗೌಡ ಅನ್ನೋದು MR ಪಾಟೀಲ್ರ ನಿಜನಾಮ. JT Patil. Bagalkot ಜಿಲ್ಲೆಯ ಕಾಂಗ್ರೆಸ್ ನಾಯಕರಾಗಿರೋ JT ಪಾಟೀಲ್ರ ಪೂರ್ತಿ ಹೆಸರು ಜಗದೀಶ್ ತಿಮ್ಮನಗೌಡ ಪಾಟೀಲ್. ಇದರಲ್ಲಿ ಜಗದೀಶ್ ಅನ್ನೋದು ಇವರ ನಿಜವಾದ ಹೆಸರಾಗಿದೆ. Siddaramaiah. ಮೈಸೂರು ಜಿಲ್ಲೆಯ ಕಾಂಗ್ರೆಸ್ ನಾಯಕರಾಗಿರೋ Siddaramaiah ರ ಪೂರ್ತಿ ಹೆಸರು ಕೆ Siddaramaiah. ಈ ಹಿಂದೆ ಹಲವು ಮಾಧ್ಯಮಗಳು ಇವರನ್ನ ಕೆ Siddaramaiah ಅಂತಾನೆ ಸಂಬೋಧಿಸುತ್ತಿದ್ವು. ಅಂದ್ಹಾಗೆ ಕೆ ಅನ್ನೋದು Siddaramaiah ತಂದೆ ಹೆಸರಿನ ಮೊದಲ ಅಕ್ಷರವೂ ಅಲ್ಲ, ಊರಿನ ಹೆಸರು ಅಲ್ಲ. ಬಹುಶಃ ಕೆ ಅಂದ್ರೆ ಕುರುಬ ಅಂತಿರಬಹುದು. UT Khader. Dakshina Kannada ಜಿಲ್ಲೆಯ ಕಾಂಗ್ರೆಸ್ ನಾಯಕರಾಗಿರೋ UT ಖಾದರ್ರ ಪೂರ್ತಿ ಹೆಸರು ಉಳ್ಳಾಲ ಟಿ ಅಬ್ದುಲ್ ಖಾದರ್ ಅಲಿ ಫರೀದ್. ಫೇಮಸ್ ಆಗಿರೋದು, ಗುರುತಿಸಿಕೊಂಡಿರೋದೆಲ್ಲ UT Khader ಅಂತ ಹೇಳಿ. Araga Jnanendra. ಶಿವಮೊಗ್ಗ ಜಿಲ್ಲೆಯ ಬಿಜೆಪಿ ನಾಯಕರಾಗಿರೋ ಆರಗ ಜ್ಞಾನೇಂದ್ರರ ನಿಜ ಹೆಸರು ಜ್ಞಾನೇಂದ್ರ ಗೌಡ. Abbayya Prasad. ಧಾರವಾಡ ಜಿಲ್ಲೆಯ ಕಾಂಗ್ರೆಸ್ ನಾಯಕ ಅಬ್ಬಯ್ಯ ಪ್ರಸಾದ್ರ ನಿಜ ಹೆಸರು ಪ್ರಸಾದ್. ಅಬ್ಬಯ್ಯ ಅನ್ನೋದು ತಂದೆ ಹೆಸರು. ಸೊ ಫ್ರೆಂಡ್ಸ್, ಇದಿಷ್ಟು ನಮ್ಮ ರಾಜ್ಯದ ಕೆಲ ರಾಜಕಾರಣಿಗಳ ನಿಜನಾಮ ಏನು ಅನ್ನೋದನ್ನ ತಿಳಿಸಿಕೊಡೋ ಪ್ರಯತ್ನ. ವಿಡಿಯೋ ಇಷ್ಟವಾದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಧನ್ಯವಾದ.